ತಾನಾಗೆ ಬೀಳುವ ಮರಕ್ಕೆ ಕೊಡಲಿ ಏಟು ಹಾಕಿದ ಹಾಗೆ. ಈ ಗಾದೆಮಾತಿನ ಸಂಪೂರ್ಣ ವಿಸ್ತರಣೆ, ಅರ್ಥ ಮತ್ತು ತಾತ್ಪರ್ಯ ಇಲ್ಲಿದೆ. ತಾನಾಗೆ ಬೀಳುವ ಮರಕ್ಕೆ ಕೊಡಲಿ ಏಟು ಹಾಕಿದ ಹಾಗೆ. ಅಕ್ಷರಶಃ ಅರ್ಥ, ಲಿಟ್ರಲ್ ಮೀನಿಂಗ್. ಮರವು ಈಗಾಗಲೇ ತನ್ನಷ್ಟಕ್ಕೆ ತಾನೇ ಬೀಳುವ ಹಂತದಲ್ಲಿದೆ. ಅದು ಯಾವಾಗ ಬೇಕಾದರೂ ನೆಲಕ್ಕೆ ಉರುಳಬಹುದು. ಅಂತಹ ಮರಕ್ಕೆ ಯಾರೋ ಒಬ್ಬರು ಶ್ರಮಪಟ್ಟು ಕೊಡಲಿಯನ್ನು ತೆಗೆದುಕೊಂಡು ಹೋಗಿ ಏಟು ಹಾಕಿದಂತೆ. ತಾತ್ಪರ್ಯ, ಎಸೆನ್ಸ್, ಇಂಪ್ಲೈಡ್ ಮೀನಿಂಗ್. ಯಾವುದೇ ಒಂದು ಕೆಲಸ, ಘಟನೆ ಅಥವಾ ಫಲಿತಾಂಶವು ಯಾವುದೇ ಪ್ರಯತ್ನವಿಲ್ಲದೆ ಸಹಜವಾಗಿ ನಡೆಯುವಾಗ ಆ ಫಲಿತಾಂಶವನ್ನು ಪಡೆಯಲು ಅಥವಾ ಆ ಕೆಲಸವನ್ನು ಪೂರ್ಣಗೊಳಿಸಲು ಹೆಚ್ಚುವರಿ, ಅನವಶ್ಯಕವಾದ ಶ್ರಮವನ್ನು ಹಾಕುವುದು. ಇಲ್ಲಿ ತಾನಾಗಿ ಬೀಳುವ ಮರ ಎಂದರೆ ಖಚಿತವಾದ, ಅನಿವಾರ್ಯವಾದ ಫಲಿತಾಂಶ ಅಥವಾ ಈಗಾಗಲೇ ಸಿದ್ಧವಾದ ಕೆಲಸ. ಕೊಡಲಿ ಏಟು ಹಾಕುವುದು ಎಂದರೆ ಅನಗತ್ಯ ಶ್ರಮ, ದುಡಿಮೆ ಅಥವಾ ಹೆಚ್ಚುವರಿ ಪ್ರಯತ್ನ. ಈ ಗಾದೆಯು ವ್ಯರ್ಥ ಶ್ರಮದ, ವೇಸ್ಟೆಡ್ ಎಫರ್ಟ್ ಕಲ್ಪನೆಯನ್ನು ಸೂಚಿಸುತ್ತದೆ. ಸನ್ನಿವೇಶವು ತಾನೇ ಫಲ ನೀಡುವಾಗ ಮತ್ತಷ್ಟು ಪ್ರಯತ್ನ ಹಾಕಿ ಸಮಯ ಮತ್ತು ಶಕ್ತಿಯನ್ನು ಹಾಳು ಮಾಡಬಾರದು ಎಂಬುದು ಇದರ ನೀತಿ. ಉದಾಹರಣೆಗಳು, ಎಕ್ಸಾಂಪಲ್ಸ್. ಒಂದು ಸಭೆಯಲ್ಲಿ ಒಬ್ಬ ವ್ಯಕ್ತಿಯು ತಾನಾಗಿಯೇ ರಾಜೀನಾಮೆ ನೀಡಲು ನಿರ್ಧರಿಸಿದ್ದನು. ಆದರೂ ಆತನನ್ನು ರಾಜೀನಾಮೆ ನೀಡುವಂತೆ ಬಲವಂತಪಡಿಸಲು ಅಥವಾ ಪ್ರಭಾವ ಬೀರಲು ಮತ್ತೊಬ್ಬರು ಬಹಳಷ್ಟು ಪ್ರಯತ್ನವನ್ನು ಹಾಕುವುದು. ಇದು ತಾನಾಗೆ ಬೀಳುವ ಮರಕ್ಕೆ ಕೊಡಲಿ ಏಟು ಹಾಕಿದ ಹಾಗೆ ಆಗುತ್ತದೆ. 2. ಬಹಳ ಕಡಿಮೆ ಬೆಲೆಗೆ ಸಿಗುವ ವಸ್ತುವಿನ ಕುರಿತು ಮ್ಯಾನೇಜರ್ನನ್ನು ಒಪ್ಪಿಸಲು ಗಂಟೆಗಟ್ಟಲೆ ಪ್ರೆಸೆಂಟೇಷನ್ ತಯಾರಿಸುವುದು. ಆದರೆ ಮ್ಯಾನೇಜರ್ ಈಗಾಗಲೇ ಅದನ್ನು ಕೊಳ್ಳಲು ಮನಸ್ಸು ಮಾಡಿದ್ದಾಗ. ಸಂಕ್ಷಿಪ್ತವಾಗಿ, ಫಲಿತಾಂಶ ಖಚಿತವಾದಾಗ ಅದಕ್ಕಾಗಿ ಮತ್ತಷ್ಟು ಶ್ರಮ ವ್ಯಯಿಸುವುದು ಮೂರ್ಖತನ ಎಂಬುದೇ ಇದರ ವಿಸ್ತೃತ ಅರ್ಥ. ಈ